ನನಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದು ಗಂಡು ಮಕ್ಕಳು ಆಗದ ಕಾರಣ ನನ್ನ ಪತಿ ನನ್ನನ್ನು ಬಿಟ್ಟು ಹೋಗಿ ಮತ್ತೊಂದು ಮದುವೆ ಆಗಿದ್ದಾನೆ ಅಂತ ಪತ್ನಿ ಕವಿತಾಬಾಯಿ ತಳಕು ಪೊಲೀಸ್ ಠಾಣೆಯಲ್ಲಿ ದೂರನ್ನು ದಾಖಲಿಸಿದ್ದಾಳೆ. ನಾಯಕನಹಟ್ಟಿ ಹೋಬಳಿಯ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮದ ತನ್ನ ಪತಿಯಾದ ಚಂದ್ರಕಾಂತ್ ಎಸ್ ಎನ್ನುವವರ ವಿರುದ್ಧ ವರದಕ್ಷಿಣೆ ಕಿರುಕುಳ ದೂರನ್ನು ದಾಖಲಿಸಿದ ಪತ್ನಿ ಕವಿತಾಬಾಯಿ, ಶಂಕರ್ ನಾಯ್ಕ್ ಮತ್ತು ನಮ್ಮ ಅತ್ತೆ ನಮ್ಮ ಸಂಸಾರ ಹಾಳು ಮಾಡಲಿಕ್ಕೆ ಅವರೇ ಕಾರಣ, ಅವರೇ ರತ್ನಾಬಾಯಿ ಮಗನಾದ ಚಂದ್ರಕಾಂತ್ ಎಸ್ ಅವರು ಸುಮಾರು ಐದು ವರ್ಷಗಳ ಹಿಂದೆ ಲೇಖನಗೆರೆ ಗ್ರಾಮದ ಕವಿತಾಬಾಯಿಯನ್ನು ಮದುವೆಯಾಗಿದ್ದರು. ಇವರಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದು ಗಂಡು ಮಕ್ಕಳು ಆಗದ ಕಾರಣ ಕವಿತಾಬಾಯಿಯನ್ನು ಬಿಟ್ಟು ಬೆಂಗಳೂರಿನಲ್ಲಿ ಮತ್ತೊಂದು ಮದುವೆಯಾಗಿದ್ದಾರೆ ಎನ್ನುವಂಥ ಆರೋಪವನ್ನು ಮಾಡಿದರು. ಇನ್ನು ಈ ಸಂದರ್ಭದಲ್ಲಿ ನಮ್ಮ ಮಾವ ಶಂಕರ್ ನಾಯ್ಕ್ ಮತ್ತು ಅತ್ತೆ ರತ್ನಾಬಾಯಿ ಹಾಗೂ ಮೈದ ಸಂದೀಪ್ ಎಸ್ ಸುಮಾರು ಒಂದು ವರ್ಷ ಆರು ತಿಂಗಳಿಂದ ನನಗೆ ವರದಕ್ಷಿಣೆ ತರುವಂತೆ ಕಿರುಕುಳ ನೀಡಿದ್ದಾಳೆ ಅಂತ ಈ ಸಂದರ್ಭದಲ್ಲಿ ಆರೋಪವನ್ನು ಮಾಡಿದ್ದಾಳೆ ಆ ಮಹಿಳೆ. ಪೊಲೀಸರಿಗೆ ಸುಖದ ಸಂಪತ್ತಿನಲ್ಲಿ ನನ್ನ ನನ್ನ ಪತಿ ನನ್ನ ಕುಟುಂಬ ಇದೆ, ದಯವಿಟ್ಟು ನನ್ನ ಗೋಳು ಕೇಳೋರು ಯಾರೂ ಇಲ್ಲ, ನನಗೆ ನ್ಯಾಯವನ್ನು ಕೊಡಿಸಿ ಅಂತ ಪೊಲೀಸರಿಗೆ ಕೈ ಮುಗಿದು ಅಂಗಲಾಚಿದ್ದಾಳೆ. ಈ ಘಟನೆ ಕುರಿತಂತೆ ತಳಕು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ವರದಿ ಹರೀಶ್ ನಾಯಕನಹಟ್ಟಿ.
ನನ್ನ ಹೆಸರು ಕವಿತಾಬಾಯಿ. ನನಗೆ ಮದುವೆ ಆಗಿ ಐದು ವರ್ಷ ತುಂಬಿ ಆರು ವರ್ಷದಲ್ಲಿ ಬಿದ್ದೋಗಿದೆ. ಅವನು ನನ್ನ ಜೊತೆ ಮಾಡ್ಕೊಂಡು ತಿನ್ಲಾರ್ದೇ ಬಿಟ್ಟೋಗಿದ್ದಾನೆ. ಏನಂತ ರೀಸನ್ನೇ ಗೊತ್ತಿಲ್ಲ. ಈ ತಳಕಿನ ಮನೆಯಿಂದ ಐದು ಆರು ತಿಂಗಳಾಗಿದೆ ಬಿಟ್ಟೋಗಿ ಬೆಂಗಳೂರಿಗೆ ಹೋಗಿದ್ದಾರೆ. ಬೆಂಗಳೂರಿಂದ ಅಲ್ಲೋಗಿ ಫೋನ್ ಮಾಡಿದ್ರೆ ನಾನು ಬರ್ತೀನಿ, ಜೀವನ ಮಾಡ್ಕೊಂಡು ತಿಂತೀನಿ ಅಂತ ಹೇಳ್ತಿದ್ದೀನಿ. ಅವನು ನನಗೆ ಬೇಡ ಬೇಡ ಅಂತಿದ್ದಾನೆ. ಎರಡು ಹೆಣ್ಮಗು ಆಗಿದೆ ಅಂತಲೇ ಜಾಸ್ತಿ ಮಗು ಆಗಿದೆ ಅಂತಲೇ ನನಗೆ ಇಷ್ಟೊಂದು ಟಾರ್ಚರ್ ಕೊಡ್ತಾರೆ. ನಮ್ಮತ್ತೆ ನನ್ನ ಮಾವನ ಹತ್ರ ಮಾಡ್ಕೊಂಡು ತಿಂತಾ ಇಲ್ಲ, ನನ್ನ ಗಂಡಗೂ ಮಾಡ್ಕೊಂಡು ತಿನ್ನಕ್ಕೆ ಬಿಡ್ತಾ ಇಲ್ಲ. ಅದೇನಂತನೂ ನನಗೆ ಗೊತ್ತಾಗ್ತಾ ಇಲ್ಲ. ನನ್ನ ಗಂಡನ ಹೆಸರು ಚಂದ್ರಕಾಂತ್ ಅಂತ. ನಾನು ಬರ್ತೀನಿ, ಎಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ರು ನಾನು ಏನು ಕಂಪ್ಲೇಂಟು ತಗೊಳ್ತಾ ಇಲ್ಲ. ಐದಾರು ತಿಂಗಳಿಂದನೂ ನಾನು ಬರ್ತೀನಿ, ಜೀವನ ಮಾಡ್ಕೊಂಡು ತಿಂತೀನಿ ಅಂದ್ರೂ ನಾನು ಬೇಡ ಬೇಡ ಅಂತೀನಿ ಹೇಳ್ತಿದ್ದಾನೆ. ಕೊಟ್ಟರು ನಾನು ಏನು ಕಂಪ್ಲೇಂಟು ನಡೀತಾ ಇಲ್ಲ. ಎಲ್ಲೆಲ್ಲಿ ಕಂಪ್ಲೇಂಟ್ ಕೊಡ್ತೀನೋ ಅಲ್ಲೆಲ್ಲೆಲ್ಲ ದುಡ್ಡು ತುಂಬ್ತಿದ್ದಾನೆ. ಮೂರು ತಿಂಗಳಾಯ್ತು ಎಫ್ ಐ ರೆಡಿ ಮಾಡಿ. ಎಫ್ ಐ ರೆಡಿ ಮಾಡಿದ್ರು ಅವ್ನು ಕರ್ಕೊಂಬರ್ತಿಲ್ಲ, ಏನು ರೆಸ್ಪಾನ್ಸೂ ತಗೊಳ್ತಾ ಇಲ್ಲ. ಇವತ್ತು ಬರ್ತೀನಿ ನಾಳೆ ಬರ್ತೀನಿ ಅಂತ ಹೇಳ್ತೀನಿ. ನಾನು ಬೇರೆಯವ್ರ ಮನೇಲಿ ನಾನು ಎಷ್ಟು ದಿನ ಅಂತ ಇರೋಣ, ನಾನು ಬರಲ್ಲ, ನಾನು ಜೀವನ ಮಾಡ್ಕೊಂಡು ತಿನ್ನಲ್ಲ ಅಂದಿದ್ರೆ ಅವ್ನು ನನ್ನ ಬಿಟ್ಟೋಗ್ಬೇಕಾಗಿತ್ತು. ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ನನ್ನನ್ನು ಬಿಟ್ಟೋಗಿರೋದು ಅವನು. ಅವರ ತಂಗಿ ಯಾರೋ ಇದ್ದಾರೆ ಬೆಂಗಳೂರಲ್ಲಿ, ಅವಳು ಕರ್ಕೊಂಡೋಗಿ ಮದುವೆ ಆಗಿ ಎರಡು ಮಕ್ಕಳಿದಾರಂತೆ, ಗಂಡ ಸತ್ತೋಗಿದ್ದಾನಂತೆ. ಅವಳಿಗೆ ಹೋಗಿ ನಮ್ಮ ಮನೆಯವರಿಗೆ ಮದುವೆ ಮಾಡಿಸಿದ್ದಾರೆ.
ಅವನಿಗೆ ಕಳ್ಸಿದ್ದಾನೆ ಸರ್.
ಇಲ್ಲಿ ತಳಕಲ್ಲು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಐದಾರು ಸತಿ, ಎಲ್ಲೂ ಏನು ಮಾಡ್ಕೊಳಕ್ಕಾಗಿಲ್ಲ.
ಏ ಗೊತ್ತಲ್ಲ.
ಮತ್ತು ಚಳ್ಳಕೆರೆ ಮಹಿಳಾ ಸಾಂತ್ವನ ಅಲ್ಲೂ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅವರು ಏನು ರೆಸ್ಪಾನ್ಸ್ ಕಾಣ್ತಿಲ್ಲ. ದುರ್ಗದಲ್ಲಿನೂ ಮಾ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಏನು ರೆಸ್ಪಾನ್ಸ್ ಕಾಣ್ತಿಲ್ಲ. ಹೋದ ಸತಿ ಗಣೇಶ ಹಬ್ಬದಿಂದನೂ ಈ ವರ್ಷ ಗಣೇಶ ಹಬ್ಬದವರೆಗೂ ನನಗೆ ಇವತ್ತು ಬಾ ನಾಳೆ ಬಾ ಅಂತ ಹೇಳ್ತಾನೆ ಇದ್ದಾರೆ. ನಿನಗೋಸ್ಕರ ನಾನು ಎಷ್ಟೆಷ್ಟು ದುಡ್ಡು ಖರ್ಚು ಮಾಡಿದ್ದೀನಿ ಎಲ್ಲ ವಾಪಸ್ ತಗೊಂಬ, ಎಲ್ಲೆಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಎಲ್ಲ ವಾಪಸ್ ತಗೊಂಡು ಚಾಪಕ್ಕಾಗದ ಮೇಲೆ ಬರ್ಸ್ಕೊಂಡು ಬಾ, ಸತ್ತೋದ್ರು ಬದುಕಿದ್ರು ನನ್ನ ಗಂಡನ ಜೊತೆನೇ ಜೀವನ ಮಾಡ್ತೀನಿ, ನಾನು ಇನ್ನೊಂದು ಹೆಂಡ್ತಿದ್ದಾಳೆ, ನಮ್ಮಮ್ಮ ಹೇಳ್ದಂಗೆ ಕೇಳ್ತೀನಿ. ಈಗ ಐದು ವರ್ಷ ತುಂಬಿ ಆರು ವರ್ಷ ಆಗೈತೆ. ನಾಯಕನಹಟ್ಟಿ ಮನೆಯಲ್ಲಿ ಒಂದೂವರೆ ವರ್ಷ ಇದ್ವಿ, ಬೆಂಗಳೂರಲ್ಲಿ ಒಂದು ವರ್ಷ ಇದ್ವಿ. ಅಲ್ಲಿಂದ ಸಡನ್ನಾಗಿ ಜಗಳ ಮಾಡ್ಕೊಂಬಂದು ಇಲ್ಲಿ ಊರಿಗೆ ಮಾಡ್ಕೊಂಡು ತಿಂತೀವಿ ಅಂತ ಕರ್ಕೊಂಬಂದರು. ಇಲ್ಲಿ ಸುಮಾರು ಟಾರ್ಚರ್ ಕೊಟ್ಟರು. ನಾನೇನು ತಪ್ಪು ಮಾಡಿಲ್ಲ, ಆದ್ರೂ ಟಾರ್ಚರ್ ಕೊಟ್ಟಿದ್ದಾರೆ. ಅದೇನು ತಪ್ಪಂತನೂ ನನಗೂ ಅರ್ಥ ಆಗಿಲ್ಲ. ಇಲ್ಲಿಂದನೂ ನಾನು ಪ್ರೆಗ್ನೆಂಟ್ ಇದ್ದಾಗಿಂದ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೇನೆ, ಹೊಡೆದಿದ್ದಾರೆ ಬಡ್ದಿದ್ದಾರೆ ಅಂತ. ಅಲ್ಲಿ ಬೇರೆ ಮನೆ ಮಾಡಬೇಕು, ಹಿಂಗೆ ಬೇರೆ ಇಡಿಸ್ಬೇಕಂತ ಹೇಳಿದಕ್ಕೆ ಹ್ಞೂ ಹ್ಞೂ ಅಂದರು. ಮತ್ತು ಅವ್ರು ಬೇರೆ ಮನೆಯೂ ಮಾಡಿಲ್ಲ, ಏನೂ ಮಾಡಿಲ್ಲ. ತಳಕಿನ ಟೇ ತಳಕಿನ ಟೇಷನ್ ಹತ್ರನೇ ಒಂದು ಮನೆ ಮಾಡಿದ್ದಾರೆ. ಅವರು ಇದಕ್ಕೋಸ್ಕರ ಮನೆ ಮಾಡಿದ್ದಾರೆ ಅಷ್ಟೇ. ಅಕ್ಕಪಕ್ಕದಲ್ಲಿ ಒಂದು ಮನೆ ಇಲ್ಲ, ಯಾರೂ ಮಾತಾಡ್ಸಂಗಿಲ್ಲ, ಯಾರೂ ಬರಂಗಿಲ್ಲ. ಆ ಮನೆಯಲ್ಲಿ ಒಂದು ಪಾತ್ರೆ ಇಲ್ಲ, ಒಂದು ಸಾಮಾನಿಲ್ಲ, ಏನೂ ಇಲ್ಲ. ಮಾಡ್ಕೊಂಡು ತಿನ್ನೋಕೆ ಐದು ತಿಂಗಳು ಬಾಣ್ತಿ ಹೋಗಿದ್ದೀನಿ. ದಿನ ಬರೋದು, ಹೊಡಿಯೋದು, ಕುಡಿಯೋದು, ನೀನಾಗಿ ನೀನೇ ಬಿಟ್ಟೋಗ್ಬೇಕು, ನನಗಿಷ್ಟ ಇಲ್ಲ ಅಂತೇಳಿ ಚಿತ್ರಹಿಂಸೆ ಕೊಡೋದು. ಅಲ್ಲಿಂದ ಬಂದು ಚಿತ್ರದುರ್ಗ ಮಹಿಳಾ ಪೊಲೀಸ್ ಸ್ಟೇಷನಲ್ಲಿ ಅಲ್ಲಿ ಕಂಪ್ಲೇಂಟ್ ಕೊಟ್ಟರೆ ಸಾಹೇಬ್ರಿಲ್ಲ, ನಾವು ಬಂದೋಬಸ್ತಿಗೆ ಹೋಗಿದ್ದೀವಿ, ನೀನು ನಿಮ್ಮ ಅಕ್ಕವ್ರ ಮನೆಗೆ ಹೋಗು, ಎಲ್ಲಾದರೂ ಹೋಗು ಅಂತ ಅವ್ರು ಹೇಳ್ತಾರೆ. ಎಂಟು ಹತ್ತು ದಿನ ಇದ್ದು ಮತ್ತೆ ಕಂಪ್ಲೇಂಟ್ ಕೊಡೋಕೆ ಬಂದರೆ ಅವರು ನಾ ದುಡ್ಡು ತುಂಬಿದ್ದಾರೆ ಅವರಿಗೆ, ಅವ್ರು ನಮ್ಮ ಕಡೆ ನೋಡ್ತಾನೂ ಇಲ್ಲ, ರೆಸ್ಪಾನ್ಸೂ ಮಾಡ್ತಾ ಇಲ್ಲ. ಅಲ್ಲಿಂದ ಬಂದುಬಿಟ್ಟು ಐದಾರು ತಿಂಗಳವರೆಗೂ ಕಾದಿದ್ದೀನು. ನನ್ನ ಗಂಡ ನನ್ನ ಊರಿನ ಹಬ್ಬದಲ್ಲಿ ಬಂದು ಯಾರಿಗೂ ಗೊತ್ತಿಲ್ದಂಗೆ ಮಗು ಬರ್ತಡೇ ಎಲ್ಲ ಮಾಡಿಸಿ, ಬಟ್ಟೆ ಎಲ್ಲ ಕೊಡಿಸಿ, ಮಗುಗೆಲ್ಲ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡೋಗಿ ತೋರಿಸಿ, ನೀನು ಬಾ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ ಫಸ್ಟ್ನೇ ದಿನ. ತಿರುಗ್ ದಿನ ಮತ್ತೆ ಬರ್ತೀನಂದರೆ ಅಲ್ಲೆಲ್ಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ಯಲ್ಲ ಅದನ್ನೆಲ್ಲ ರಿಟರ್ನ್ ತಗೋ, ಹೊಡೆದ್ರು ಬಡಿದ್ರು ನೀನು ಹೋಗಿ ಕಂಪ್ಲೇಂಟ್ ಕೊಡಲ್ಲ ಅಂತಲೇ ಹೇಳು, ಚಾಪಕ್ಕಾಗದ್ಮೇಲೆ ಬರ್ಸ್ಕೊಂಡು ಬಾ, ನಾನು ಇನ್ನೊಂದು ಮದುವೆ ಆಗಿದ್ದೀನಿ, ಅವಳ ಜೊತೆ ಸಂಸಾರ ಮಾಡ್ಕೊಂಡು ಇಬ್ಬರು ಹೊಂದ್ಕೊಂಡು ಹೋಗ್ತೀವಂದ್ರೆ ಅಂದರು. ಅದಕ್ಕೆ ನಾನು ಹೇಳಿದೆ, ನಾನೇನು ನಿನ್ನ ಜೊತೆ ಜಗಳ ಮಾಡಿಲ್ಲ, ಇಬ್ಬರು ಗಂಡ ಹೆಂಡ್ತಿ ಜಗಳನೇ ಇಲ್ಲ, ನಾನೇನು ತಪ್ಪು ಮಾಡಿನಂತ ಇನ್ನೊಂದು ಮದುವೆ ಆಗ್ತೀನಂತ ಹೇಳಿದೀಯ ನೀನು, ನನ್ನ ಪರ್ಮಿಷನ್ ಇಲ್ದೇ ನಿನಗಿಬ್ರು ಹೆಣ್ಣು ಹುಡುಗಿ ಆಗಿದೆಯಲ್ಲ, ಅದಕ್ಕೆ ನನಗಿಷ್ಟ ಇಲ್ಲ, ಹೆಣ್ಣು ಹುಡುಗಿ ಆಗಿದೆ ಅಂತಲೇ ನಾನು ಬಿಟ್ಟು ಹೋಗಿದ್ದೀನಿ. ನಮ್ಮಮ್ಮಗೆ ಫಸ್ಟ್ ಆಫ್ ಆಲ್ ನೀನು ಕಂಡ್ರೇ ಇಷ್ಟ ಇಲ್ಲ, ನಮ್ಮಮ್ಮ ಎಲ್ಲಿರ್ತಾಳೋ ನಾನು ಅಲ್ಲಿರ್ತೀನಿ, ನಮ್ಮಮ್ಮ ನಿನಗೆ ಎರಡು ಹೆಣ್ಣು ಹುಡುಗಿ ಆಗಿದೆ, ಅವರಿಬ್ರನ್ನ ತಗೊಂಡು ಏನು ಮಾಡ್ತೀಯ ಬಿಟ್ಬಿಡು ಅಂತ ಹೇಳಿ ಹೇಳಿದಾಳೆ. ಮಾಟ ಮದ್ದ ಮಾಡಿಸ್ತೀಯ, ಹಂಗೆ ಮಾಡಿಸ್ತೀಯ, ಹಿಂಗೆ ಮಾಡಿಸ್ತೀಯ, ಅವಳ ಜೊತೆ ಹೋಗಿ ಏನಕ್ಕೆ ಸಂಸಾರ ಮಾಡ್ತೀಯ, ಅವಳು ಇಲ್ಲಾಂದರೆ ಜೀವನ ಮಾಡೋಕ್ಕಾಗಲ್ವಾ, ಇನ್ನೊಂದು ಮದುವೆ ಮಾಡಿಸ್ತೀನಿ, ಇನ್ನೊಂದು ಮದ್ದು ಮಾಡಿಸಿದಾಳೆ, ಇಲ್ಲಿ ಮಾಟ ಮದ್ದು ಮಾಡಿಸಿದಾಳೆ ಅಂತ ಹೇಳೋದು. ನಮ್ಮ ಅತ್ತೆಗೆ ಯಾವಾಗ ಯಾವಾಗೂ ದೇವ್ರು ಬರ್ಲಿಲ್ದು. ನಾವು ನಾಯಕನಹಟ್ಟಿ ಮನೇಲಿ ಚೆನ್ನಾಗಿ ಮಾಡ್ಕೊಂಡು ತಿಂತಿದ್ವಿ. ಅಲ್ಲಿಂದ ಮನೆ ಖಾಲಿ ಮಾಡಿಸ್ಕೊಂಬಂದು ಇಲ್ಲಿ ದೇವ್ರ ರೂಪದಲ್ಲಿ ನನ್ನನ್ನು ಚೆನ್ನಾಗಿ ಟಾರ್ಚರ್ ಕೊಟ್ಟಿದ್ದಾರೆ. ವಾರದಲ್ಲಿ ಎಂಟು ಸತಿ ದೇವ್ರು ಬರುತ್ತೆ, ಬಂದಾಗಲೆಲ್ಲ ನನ್ನ ಬಗ್ಗೆನೇ ಹೇಳೋದು. ಮದುವೆಗೆ ಮುಂಚೆ ನಾನು ಚೆನ್ನಾಗಿದ್ದೆ, ಇಬ್ಬರು ಮಕ್ಕಳಾದಾಗಲೂ ನಾನು ಚೆನ್ನಾಗಿದ್ದೆ. ಇವಾಗ ನನ್ನ ಕಾಲು ಗುಣ ಸರಿ ಇಲ್ಲಂತೆ, ನಾನು ಸರಿ ಇಲ್ಲ ಅಂತ ಇಬ್ರು ಹೆಣ್ಮಕ್ಳಾಗಿದ್ದಾವೆ, ಅವಳ ಜೊತೆ ಹೋದರೆ ನಿನ್ನ ಜೀವನ ಸರಿ ಹೋಗಲ್ಲ, ಅವಳನ್ನ ತಗೊಂಡು ಏನು ಮಾಡ್ತೀಯ, ಅವಳಿಲ್ಲ ಅಂದರೆ ಇನ್ನೊಬ್ಳು ಇಲ್ಲಿದ್ದರೆ ಅವಳು ನಿನಗೆ ಜೀವನ ಮಾಡೋಕೆ ಬಿಡೋದಿಲ್ಲ, ಬೆಂಗಳೂರಿಗೆ ಹೋಗೋಣ ನಡಿ ಅಂತ ಮನೆ ಖಾಲಿ ಮಾಡಿಸ್ಕೊಂಡ್ಬಿಟ್ಟು ಹೋಗಿದ್ದಾಳೆ. ನಾನು ಫೋನ್ ಮಾಡಿದ್ರು ಫೋನ್ ರೆಸ್ಪಾನ್ಸೂ ಇಲ್ಲ. ಬಟ್ಟೆ ಹಾಕೊಳಕ್ಕೆ ಕೂಡ ಒಂದು ಬಟ್ಟೆ ಇಲ್ಲ. ಏಳು ತಿಂಗಳು ಪ್ರೆಗ್ನೆಂಟ್ ಇದ್ದಾಗ ಚ ಇದು ತಳಕಿನ ಸ್ಟೇಷನ್ ಹತ್ರನೇ ಅವರೇ ಬಾಣ್ತಿ ಪ್ರೆಗ್ನೆಂಟ್ ಇದೆಯಾ ಅಂತ ಹೋಗಂತ ಹೇಳಿ ಕಳಿಸಿದ್ದಕ್ಕೆ ನಾನು ಹೋಗಿದ್ದೀನಿ. ಅವ್ರ ಪರ್ಮಿಷನ್ ತಗೊಂಡು ಡೆಲಿವರಿ ಆಗಿ ಬಾರಮ್ಮ ಅಂತ ಡೆಲಿವರಿ ಆಗಿ ಒಂದು ತಿಂಗಳಿಗೆ ಬಂದಿದ್ದೀನಿ. ಆದರೂ ಅವ್ರು ನನಗೆ ಕರ್ಕೊಂಡಿಲ್ಲ. ನಮ್ಮ ಅಪ್ಪ ಅಮ್ಮ ಕೊಟ್ಟಿರೋದು ಒಂದು ಬಟ್ಟೆನೂ ಇಲ್ಲ, ಒಂದು ಜೊತೆ ಹಾಕೊಳಕ್ಕೂ ಏನೂ ಇಲ್ಲ, ಒಡವೆನೂ ಇಲ್ಲ, ಏನೇನು ಕೊಟ್ಟು ಏನೇನು ಕೊಟ್ಟಿರೋದು ಏನೂ ಇಲ್ಲ. ಒಂದು ಮಾಡ್ಕೊಂಡು ತಿನ್ನೋಣ ಅಂದರೆ ಒಂದು ಸಾಮಾನಿಲ್ಲ. ನನ್ನ ಬೀರುವ ಎಲ್ಲ ಒಡೆದು ಒಂದು ಬಟ್ಟೆ ಇಲ್ಲ, ಒಂದು ಸಾಮಾನಿಲ್ಲ, ಎಲ್ಲ ತಗೊಂಡೋಗಿದ್ದಾರೆ. ನಾನು ಏನು ತಪ್ಪು ಮಾಡಿ ಬಿಟ್ಬಿಟ್ಟು ಬೀದಿಗೆ ಬಿಟ್ಬಿಟ್ಟು ಹೋಗಿದ್ದಾರೆ. ನನ್ನ ತಲೆ ಮೇಲೆ ಹಾಕ್ಬಿಟ್ಟು ನನಗೆ ತಂದೆ ಇಲ್ಲ, ತಾಯಿ ಇಲ್ಲ, ಇಂಥವ್ರ ಮಗಳು ಇಂಥವ್ರು ಬೇಡ ನನಗೆ ಅಂತ ಹೇಳ್ತಿದ್ದಾರೆ. ನನ್ನ ತಾಯಿ ಇಲ್ಲ ಅಂತ ಅವ್ರು ಮದುವೆ ಆಗಿದ್ದಾರೆ ನಿಜ. ನನ್ನ ತಂದೆ ಇದ್ದಾರೆ, ತಂದೆ ವಯಸ್ಸಾಗಿದೆ, ಹಾರ್ಟ್ ಪೇಷಂಟು. ಅವ್ರು ಏನು ಮಾಡೋಕ್ಕೆ ಸಾಧ್ಯ? ಅವ್ರ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಮಾಡ್ತಿದ್ದಾರೆ. ಮಗಳಿಗೆ ಹಿಂಗಾಗಿದೆ ಅಂತ ಇನ್ನು ಮನೆ ಕರ್ಕೊಂಡೋಗಿ ಇಡೋಕ್ಕಾಗಲ್ಲ, ಜೀವನ ಮಾಡು ಅಂತ ಎಷ್ಟು ಸತಿನೂ ಫೋನ್ ಮಾಡಿ ಹೇಳಿದ್ದಾರೆ. ಏನಂದಕ್ಕೂ ಅವ್ರು ರೆಸ್ಪಾನ್ಸಿವ್ ಮಾಡ್ತಾಯಿಲ್ಲ. ಅಕ್ಕ ಅವ್ರ ಮನೇಲಿ ಇದ್ದೀನಿ, ಅಕ್ಕ ಅವ್ರ ಮನೇಲಿ ಇದ್ದೀನಿ ಅಂತ ಪೊಲೀಸ್ನವ್ರಿಗೂ ಗೊತ್ತು. ಆದ್ರೂ ನಮ್ಮ ಅಕ್ಕ ಅವರಿಗೆಲ್ಲ ಕೆಟ್ಟ ಕೆಟ್ಟದಾಗೆ ಬೈತಿದ್ದಾನೆ ಅವ್ರ ಮನೆಗಿರೋ ತಪ್ಪಿಗೆ. ಬಟ್ಟೆನೂ ಹಾಕೊಳಕಿಲ್ಲ, ಬೀರುವ ಎಲ್ಲ ಒಡೆದು ಸಾಮಾನೆಲ್ಲ ತಗೊಂಡೋಗಿದ್ದಾರೆ. ನನಗೆ ಗೊತ್ತಿಲ್ಲ. ನಾನು ಎಲ್ಲೂ ಮಾಡ್ಕೊಂಡು ತಿನ್ನಕ್ ಬಿಟ್ಟಿಲ್ಲ, ಒಂದು ಪಾತ್ರೆ ಸಾಮಾನು ಬಿಟ್ಟಿಲ್ಲ. ನನ್ನ ಗಂಡ ತಳಕಿನ ಮನೇಲಿ ಇದ್ದಿದ್ದು, ತಳಕಿನ ಮನೆಯಿಂದ ಈ ಮನೆಗೆ ಇರಕ್ಕೂ ಬರ ಬರಕ್ಕೆ ಬಿಟ್ಟಿಲ್ಲ. ನಮ್ಮ ಅತ್ತೆ ನಮ್ಮ ಅವಕಾಶನೇ ಮಾಡ್ಕೊಟ್ಟಿಲ್ಲ. ಏನಾದರೂ ಮಾತಾಡಿದ್ರೆ ನೀನು ನಿನ್ನ ಗಂಡನ ಜೊತೆ ಮಾಡ್ಕೊಂಡು ತಿಂದಿಲ್ಲ, ನನಗೂ ಮಾಡ್ಕೊಂಡು ತಿನ್ನಕ್ಕೆ ಬಿಟ್ಟಿಲ್ಲ ಅಂದರೆ ನಾನು ಬಿಟ್ಟು ಬಂದಿದ್ದೀನಿ, ನನ್ನ ಗಂಡನ ಜೊತೆ ನೀನು ಮಲ್ಕೋ, ನೀನು ಜೀವನ ಮಾಡು ಅಂತ. ಅವ್ರ ಗಂಡನ ಜೊತೆ ನಾನು ಜೀವನ.